Hi everyone, welcome to Sphrivya YouTube channel. ನಾನಿವತ್ತು ನಿಮಗೆ Patanjali Kesh Kanti Shikakai Hair Cleanser ಬಗ್ಗೆ ರಿವ್ಯೂನ ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ. ಪತಂಜಲಿ ಅಂದ ತಕ್ಷಣ ನಮ್ಗೆ ನೆನಪಾಗೋದು ಇದೊಂದು ಇಂಡಿಯನ್ ಬ್ರ್ಯಾಂಡ್ ಮತ್ತು ಇದರಲ್ಲಿ ಸಿಗುವಂಥ ಎಲ್ಲ ಪ್ರಾಡಕ್ಟ್ಗಳು ಆಯುರ್ವೇದಿಕ್ ಬೇಸ್ ಪ್ರಾಡಕ್ಟ್ ಆಗಿರುತ್ತೆ ಮತ್ತು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಇಲ್ಲಿ ಪ್ರಾಡಕ್ಟ್ಗಳನ್ನ ರೆಡಿ ಮಾಡಿರ್ತಾರೆ ಅನ್ನೋದು. ಇವಾಗ ಪ್ಯಾಕೇಜಿಂಗ್ ಬಗ್ಗೆ ನೋಡೋದಾದ್ರೆ ಈ ರೀತಿ ಬಾಟಲ್ ಕಂಟೆಂಟಲ್ಲಿದೆ, plastic bottle content, flip open cap system ಇದೆ ಮತ್ತು ಲೈಟ್ ವೇಟ್ ಆಗಿದೆ. ಈಸಿಯಾಗಿ ನಾವು ಇದನ್ನ ಬ್ಯಾಗಲ್ಲಿ ಕ್ಯಾರಿ ಮಾಡ್ಬೋದು. ಆದರೆ ಒಂದು ಡಿಫಾಲ್ಟ್ ಅಂದ್ರೆ ಸ್ವಲ್ಪ ಕ್ಯಾಪ್ ಲೂಸ್ ಆಗಿದೆ ನೋಡ್ಬೋದು. ಇದರಿಂದ ನಿಮಗೆ ಲೀಕೇಜ್ ಆಗೋ ಚಾನ್ಸಸ್ ಇರುತ್ತೆ. ಪ್ಯಾಕೇಜಿಂಗ್ ಚೆನ್ನಾಗಿದೆ, ಆದರೆ ಕ್ಯಾಪ್ ಲೂಸ್ ಆಗಿರೋದ್ರಿಂದ ಪ್ಯಾಕೇಜಿಂಗ್ ಓಕೆ ಓಕೆ ಅಂತಾನೆ ಹೇಳ್ಬೋದು. ಸೊ ಇವಾಗ ಇಂಗ್ರೀಡಿಯೆಂಟ್ಸ್ ಬಗ್ಗೆ ನೋಡೋದಾದ್ರೆ ಮೇನ್ ಆಗಿ ಇಲ್ಲಿ ತೋರಿಸಿದ್ದಾರೆ ಸೀಗೆಕಾಯಿ ಶಾಂಪು ಅಂತಾನೆ, ಹೇರ್ ಕ್ಲೀನ್ಸರ್ ಅಂತ. ಸೀಗೆಕಾಯಿಂದನೇ ಇದು ಶಾಂಪೂ ರೆಡಿ ಆಗಿದೆ ಅಂತಾನೆ ಹೇಳ್ಬೋದು. ನಮಗೆ ಗೊತ್ತೇ ಇದೆ ಹಳೆ ಕಾಲದಿಂದನೂ ಸೀಗೆಕಾಯಿ ಎಷ್ಟು ಒಳ್ಳೆ ಪೋಷಕಾಂಶವನ್ನು ನಮ್ಗೆ ಹೇರ್ಗೆ ಕೊಡುತ್ತೆ ಅಂತ. ಇದು ನಮ್ಮ ಹೇರ್ ಫಾಲ್ನ ಕಂಟ್ರೋಲ್ ಮಾಡುತ್ತೆ ಮತ್ತು ಡ್ಯಾಂಡ್ರಫ್ನ ಕಂಟ್ರೋಲ್ ಮಾಡುತ್ತೆ. ಹಾಗೆ ಕೂದಲಿಗೆ ಒಂದು ಒಳ್ಳೆ ಶೈನ್ ಕೊಡೋದ್ರಲ್ಲಿ ಸೀಗೆಕಾಯಿ ತುಂಬಾ ಯೂಸ್ಫುಲ್ ಆದಂತ ಒಂದು ಇಂಗ್ರೀಡಿಯೆಂಟ್ಸ್ ಅಂತಾನೆ ಹೇಳ್ಬೋದು. ಮತ್ತೆ ಇದರಲ್ಲಿ ಇನ್ನೂ ಹಲವಾರು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ನ ಇಲ್ಲಿ ಯೂಸ್ ಮಾಡಿದ್ದಾರೆ. ಅವು ಯಾವುವು ಅಂದ್ರೆ ಭೃಂಗರಾಜ್. ಭೃಂಗರಾಜ್ ಏನ್ ಮಾಡುತ್ತೆ ಅಂದ್ರೆ ನಿಮ್ಗೆ ಹೇರ್ ಫಾಲ್ ಆಗ್ತಿದ್ರೆ ಅದನ್ನ ಕಡಿಮೆ ಆಗೋದಕ್ಕೆ ಇದು ಹೆಲ್ಪ್ಫುಲ್ ಆಗುತ್ತೆ. ಹಾಗೆ ಮತ್ತೆ ನಿಮ್ಗೆ ಹೇರು ಡ್ಯಾಮೇಜ್ ಆಗಿದ್ರೆ ಅದನ್ನ ರಿಪೇರ್ ಮಾಡೋದಕ್ಕೂ ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ಹಾಗೆ ನಿಮ್ ಹೇರ್ನ ಹೆಲ್ದಿ ಆಗಿಡೋದಕ್ಕೂ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ಇನ್ನೊಂದು ಮೇನ್ ಇಂಗ್ರೀಡಿಯೆಂಟ್ಸ್ ಅಂದ್ರೆ ಇಲ್ಲಿ ಹೈಬಿಸ್ಕಸ್. ಹೈಬಿಸ್ಕಸ್ ನಮಗೆ ಗೊತ್ತೇ ಇದೆ, ಅದರಲ್ಲಿ ಅಮಿನೋ ಆಸಿಡ್ ಇರೋದ್ರಿಂದ ನಿಮ್ಮ ಸ್ಕಾಲ್ಪ್ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ ಮತ್ತೆ ನಿಮ್ಮ ಹೇರ್ ಗ್ರೋತ್ ಆಗೋದಕ್ಕೂ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ಇನ್ನು ಹಲವು ಇಂಗ್ರೀಡಿಯೆಂಟ್ಸ್ ನ ಇಲ್ಲಿ ಯೂಸ್ ಮಾಡಿದ್ದಾರೆ ಮತ್ತು ಕೆಮಿಕಲ್ಸ್ ಇಲ್ಲಿ ಯೂಸ್ ಮಾಡಿದ್ದಾರೆ. ನೋಡ್ಬೋದು ನೀವು, ಇಲ್ಲಿ ನಾನು ಲಿಸ್ಟ್ ಅನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಅಕ್ರೂಟ್ ಇದೆ, ಅಕ್ವಾ ಇದೆ, ಇನ್ನು ಹಲವಾರು ಕೆಮಿಕಲ್ಸ್ ನ ಇಲ್ಲಿ ಯೂಸ್ ಮಾಡಿದ್ದಾರೆ. ಇವಾಗ ಇದು ಏನಕ್ಕೆ ಯೂಸ್ ಆಗುತ್ತೆ ಅಂದ್ರೆ ಅಂದ್ರೆ ಇದು ಶಾಂಪು ನಿಮ್ಗೆ ಹೇರು ರಫ್ ಆಗಿದ್ರೆ ಮತ್ತು ನಿಮ್ಗೆ ಹೇರು ಡ್ರೈ ಅನಿಸ್ತಾ ಇದ್ರೆ ಅವಾಗ ನೀವು ಈ ಶಾಂಪೂನ ಯೂಸ್ ಮಾಡ್ಬೋದು. ಯಾಕಂದ್ರೆ ಇದು ನಿಮ್ಮ ಹೇರ್ನ ಸ್ಮೂತ್ ಮಾಡೋದಕ್ಕೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಇವಾಗ ನಿಮ್ಗೆ ಆಗ್ಲೇ ನಾನು ಹೇಳಿದ್ದೆ ಕೆಲವು ಕೆಮಿಕಲ್ಸ್ನ ಇಲ್ಲಿ ಯೂಸ್ ಮಾಡಿದ್ದಾರೆ. ಅವು ಯಾವುವು ಅಂದ್ರೆ ಇಲ್ಲಿ ಮೇನ್ಲಿ ಆಗಿ ಡೈಮೆಥಿಕಾನ್ ಅನ್ನೋ ಒಂದು ಕೆಮಿಕಲ್ಸ್ನ ಇಲ್ಲಿ ಯೂಸ್ ಮಾಡಿದ್ದಾರೆ. ಈ ಕೆಮಿಕಲ್ಸ್ ಬಂದ್ಬಿಟ್ಟು ಸಿಲಿಕಾನ್ ಬೇಸ್ ಕಂಟೆಂಟ್ ಹೊಂದಿರುವಂತ ಒಂದು ಕೆಮಿಕಲ್ಸ್ ಅಂತಾನೆ ಹೇಳ್ಬೋದು. ಇದು ಈ ಪ್ರಾಡಕ್ಟ್ ಅಲ್ಲಿ ಇರೋದ್ರಿಂದ ಏನ್ ಡಿಸ್ಅಡ್ವಾಂಟೇಜ್ ಅಂದ್ರೆ ಇದು ನಿಮಗೆ ಹೇರ್ ಫಾಲ್ ಆಗೋ ಚಾನ್ಸಸ್ ತುಂಬಾ ಇದೆ ಇದನ್ನ ಜಾಸ್ತಿ ಯೂಸ್ ಮಾಡಿದ್ರೆ. ಮತ್ತೆ ನಿಮ್ಗೆ ಹೇರ್ ರಫ್ ಮತ್ತು ಡ್ರೈ ಆಗೋದಕ್ಕೂ ಇದು ಚಾನ್ಸಸ್ ತುಂಬಾ ಇದೆ. ಇಲ್ಲಿ ಇನ್ನೊಂದು ಕೆಮಿಕಲ್ಸ್ ನ ಯೂಸ್ ಮಾಡಿದ್ದಾರೆ, ಅದು ಯಾವ್ದಪ್ಪ ಅಂದ್ರೆ diazolidinyl urea and B C ಅಂತ. ಇದು ಪ್ಯಾರಾಬಿನ್ ಯೂಸ್ ಮಾಡೋ ಬದಲಿ ಇದನ್ನ ಯೂಸ್ ಮಾಡಿದ್ದಾರೆ. ಅಂದ್ರೆ ಅಲ್ಟರ್ನೇಟಿವ್ ವೇ ಅಂತಾನೆ ಹೇಳ್ಬೋದು. ಇದ್ರದ್ದು ಸ್ವಲ್ಪ ಸೈಡ್ ಎಫೆಕ್ಟ್ಗಳು ಕಡಿಮೆ ಇರುತ್ತೆ ಪ್ಯಾರಾಬಿನ್ ಕಂಪೇರ್ ಮಾಡಿದ್ರೆ. ಇದನ್ನ ಜೀರೋ ಪಾಯಿಂಟ್ ಫೈವ್ ಪರ್ಸೆಂಟ್ಗಿಂತ ಕಡಿಮೆ ಯೂಸ್ ಮಾಡಿದ್ರೆ ಈ ಪ್ರಾಡಕ್ಟ್ಗಳಲ್ಲಿ ಸೈಡ್ ಎಫೆಕ್ಟ್ ಆಗೋ ಚಾನ್ಸಸ್ಸು ಕಮ್ಮಿ ಇದೆ ಅಂತ. ಆದರೆ ಮೇ ಬಿ ಒಬ್ಬೊಬ್ಬರಿಗೆ ಸೈಡ್ ಎಫೆಕ್ಟ್ ಆಗೋ ಚಾನ್ಸಸ್ಸು ಇದ್ದೇ ಇರುತ್ತೆ. ನೋಡ್ಬೋದು, ಇಲ್ಲಿ ಎಲ್ಲಿ ಮೆನ್ಷನ್ ಮಾಡಿಲ್ಲ ಎಷ್ಟು ಪರ್ಸೆಂಟ್ ಯೂಸ್ ಮಾಡಿದ್ದಾರೆ ಅಂತ. ಸೊ ನೋಡಿದ್ರಲ್ಲ, ಪತಂಜಲಿ ಒಂದು ಆಯುರ್ವೇದಿಕ್ ಬ್ರ್ಯಾಂಡ್ ಆಗಿದ್ರು ಕೂಡ ಇದರಲ್ಲಿನೂ ಕೂಡ ಕೆಮಿಕಲ್ಸ್ನ ಯೂಸ್ ಮಾಡಿದ್ದಾರೆ. ಅದು ಹಾರ್ಮ್ಫುಲ್ ಕೆಮಿಕಲ್ಸ್ ಅಂದರೆ ಪ್ಯಾರಬಿನ್ ಮತ್ತು ಸಲ್ಫೇಟ್ ಇಂಗ್ರೀಡಿಯೆಂಟ್ಸ್ನ ಇಲ್ಲಿ ಯೂಸ್ ಮಾಡಿದ್ದಾರೆ. ಇದು ರಿಯಲಿ ಡಿಸಪಾಯಿಂಟ್ ಅಂತಾನೆ ಹೇಳ್ಬೋದು. ಯಾಕಂದರೆ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಅಂತ ಹೇಳಿ ಇವಾಗ ಇದರಲ್ಲಿ ಕೆಮಿಕಲ್ಸ್ನ ಮಿಕ್ಸ್ ಮಾಡೋದು ಅಷ್ಟು ಒಳ್ಳೆಯದಲ್ಲ ಅನ್ನೋದು ನನ್ನ ಒಪಿನಿಯನು. ಇವಾಗ ನಾನು ನಿಮಗೆ ಕ್ವಿಕ್ಕಾಗಿ ಇದರ ಅಡ್ವಾಂಟೇಜಸ್ ಮತ್ತು ಡಿಸ್ಅಡ್ವಾಂಟೇಜ್ ಬಗ್ಗೆ ಬಗ್ಗೆ ಲಿಸ್ಟ್ನ ಮಾಡಿದ್ದೀನಿ. ನೀವು ಒಂದ್ಸಲ ನೋಡಿ ಅದನ್ನು ತಿಳ್ಕೊಬೋದು. ಸೊ ಇವಾಗ ಇದರ ಕಲರ್ ಮತ್ತು ಟೆಕ್ಸ್ಚರ್ ಬಗ್ಗೆ ನೋಡೋದಾದರೆ ನೋಡ್ಬೋದು, ಈ ರೀತಿ ಕ್ಯಾಪ್ ಫೆಸಿಲಿಟಿನ ಇದು ಓಪನ್ ಮಾಡಿದೆ, ನೋಡ್ತಾ ಇದ್ರಲ್ಲ, ಈ ರೀತಿ ಈ ರೀತಿ ಹನಿ ಥರ ಕಾಣಿಸುತ್ತೆ. ಆ ಥರ ಟೆಕ್ಸ್ಚರ್ ಮತ್ತು ಕಲರ್ ಇದೆ, ಮತ್ತು ಈ ಸ್ಮೆಲ್ನು ತುಂಬ ಚೆನ್ನಾಗಿದೆ. ಆದರೆ ಇದನ್ನು ಯೂಸ್ ಮಾಡಿದ್ಮೇಲೆ ಅದು ಸ್ಮೆಲ್ಲು ತುಂಬ ಹೊತ್ತು ಹೇರ್ಗೆ ಉಳಿಯೋದೇ ಇಲ್ಲ. ಅದೊಂದು ಡಿಸ್ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು. ಸ್ವಲ್ಪ ಸ್ಮೆಲ್ ಇದ್ದರೆ ಚೆನ್ನಾಗಿರುತ್ತೆ, ಬಟ್ ಸ್ಮೆಲ್ ಅಷ್ಟೊಂದು ಇರೋದೇ ಇಲ್ಲ ಹೇರ್ ಮೇಲೆ ಯೂಸ್ ಮಾಡಿದ್ಮೇಲೆ. ಸೊ ಇವಾಗ ಪ್ರೈಸ್ ಬಗ್ಗೆ ನೋಡೋದಾದ್ರೆ ನನಗೆ ಇದು ಒನ್ ಏಯ್ಟಿ ಎಮ್ ಎಲ್ಗೆ ಅರೌಂಡ್ ಒನ್ ಟ್ವೆಂಟಿ ರುಪೀಸ್ ನನಗೆ ಪ್ರೈಸ್ ಆಗಿದೆ. ನಿಮಗೆ ಇದು ಆನ್ಲೈನಲ್ಲಿ ಬೈ ಮಾಡಿದ್ರೆ ಕಡಿಮೆ ಸಿಗುತ್ತೆ. ನಾನು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಅಲ್ಲಿ ಹೋಗಿ ಬೈ ಮಾಡ್ಬೋದು. ಓವರ್ ಆಲ್ ನನಗೆ ನೋಡೋದಾದರೆ price according to the price quantity ಚೆನ್ನಾಗಿದೆ. ಬಟ್ ಒನ್ ನನಗೆ ಡಿಸ್ಅಡ್ವಾಂಟೇಜಸ್ ಅಂದರೆ ಕೆಮಿಕಲ್ಸ್, ಅದು ಪ್ಯಾರಾಬಿನ್ ಮತ್ತು ಸಲ್ಫೇಟ್ ಕಂಟೆಂಟ್ ಹೊಂದಿರುವಂಥ ಕೆಮಿಕಲ್ಸ್ನ ಇಲ್ಲಿ ಯೂಸ್ ಮಾಡಿದ್ದಾರೆ. ನಾನು ಹೈಲಿ ಇದನ್ನು ರೆಕಮೆಂಡ್ ಮಾಡಲ್ಲ, ಯಾಕಂದರೆ ಇದು ನಿಮಗೆ ಸೈಡ್ ಎಫೆಕ್ಟ್ ಆಗೋ ಚಾನ್ಸಸ್ಸು ತುಂಬ ಇದೆ. ತುಂಬ ಯೂಸ್ ಮಾಡೋದ್ರಿಂದ ನಿಮಗೆ ಸೈಡ್ ಎಫೆಕ್ಟ್ ಆಗೋ ಚಾನ್ಸಸ್ಸು ತುಂಬ ಇದೆ. ಹಾಗಾಗಿ ನೀವು ಪ್ಯಾರಬಿನ್ ಮತ್ತು ಸಲ್ಫೇಟ್ ಕಂಟೆಂಟ್ ಇರಲಾರ್ದಂಥ ಶಾಂಪೂನ ಯೂಸ್ ಮಾಡಿದ್ರೆ ನಿಮಗೆ ಹೇರ್ಗೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ನನಗೆ ಬೆಸ್ಟ್ ಅನಿಸೋದು ಸೀಗೆಕಾಯಿ ಪೌಡರ್ ಸಿಗುತ್ತೆ ನ್ಯಾಚುರಲ್ ಆಗಿ, ಅದನ್ನು ನಿಮ್ಮ ಹೇರ್ಗೆ ಯೂಸ್ ಮಾಡಿದ್ರೆ ನಿಮಗೆ ಯಾವುದೇ ಸಮಸ್ಯೆ ಇರೋದಿಲ್ಲ. ಇದು ನನ್ನ ರೆಕಮೆಂಡೇಶನ್. ಬಟ್ ನಾನು ಇದನ್ನು ಹೈಲಿ ರೆಕಮೆಂಡ್ ಮಾಡಲ್ಲ. ನಿಮಗೆ ಏನು ಪ್ರಾಬ್ಲಮ್ ಇಲ್ಲ ಅಂದರೆ ನಿಮಗೆ ನೀವು ಇದನ್ನು ಒನ್ ಟು ಟೂ ಟೈಮ್ಸ್ನ ಯೂಸ್ ಯೂಸ್ ಮಾಡ್ಬೋದು. ಏನು ಸೈಡ್ ಎಫೆಕ್ಟ್ ಆಗೋ ಚಾನ್ಸಸ್ ಇರಲ್ಲ. ಆದರೆ ಕಂಟಿನ್ಯೂ ಯೂಸ್ ಮಾಡಿದ್ರೆ ಸೈಡ್ ಎಫೆಕ್ಟ್ ಆಗೇ ಆಗುತ್ತೆ. ಸೊ ನೋಡಿದ್ರಲ್ಲ Patanjali Kesh Kanti Shikakai ಹೇಗೆ ಯೂಸ್ ಆಗುತ್ತೆ ಅಂತ. ಸೊ ನಾನು ಹೇಳಿರುವಂಥ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇದೇ ರೀತಿ ಹೊಸ ಹೊಸ ವಿಡಿಯೋಗಳು ಬೇಕಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ. Thank you for watching.